Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ನವರಾತ್ರಿಗಳಲ್ಲಿ ಮೊದಲನೆಯ ದಿನ ಸೋಮವಾರ ಬಂದಿದೆ ಅಂದರೆ ತುಂಬ ವಿಶೇಷವಾಗಿರುತ್ತೆ. ಏಕೆಂದರೆ ನಾವು ದುರ್ಗಾದೇವಿಯನ್ನು ಇಷ್ಟು ಅವತಾರಗಳಲ್ಲಿ ಆ ತಾಯಿ ತಾಳಿ ನಮ್ಮ ಸಮಸ್ಯೆಗಳನ್ನು ಹೋಗ್ಲಾಡಿಸಿ ಆ ಕೊನೆಯ ದಿನ ಅನ್ನೋದು ನಮಗೆ ಆ ಶಕ್ತಿದಾಯಕವಾದ ಒಂದು ನ್ಯಾಯವನ್ನು ಕೊಡುವಂಥ ಒಂದು ದಿನ ಆಗಿರುತ್ತೆ. ಯಾಕಂದರೆ ಇದೆಲ್ಲವೂ ಕೂಡ ಒಂದೊಂದು ದಿನ ಒಂದೊಂದು ಅವತಾರ ತಾಳಿರುವಂಥ ಆ ಶಕ್ತಿ ಮಾತೆಯ ಆ ದಿನಗಳನ್ನು ಆಚರಿಸುವಂಥ ಭಾಗ್ಯ ಎಲ್ರಿಗೂ ಕೂಡ ಸಿಗಲಿ ಅಂತ ಕೇಳ್ಕೊಳ್ತೀನಿ. ಇದು ಹೆಣ್ಮಕ್ಳಿಗೆ ತುಂಬಾ ಒಂದು ಅರ್ಥಪೂರ್ಣವಾದ ಜೀವನವನ್ನು ನಡೆಸೋದಕ್ಕೆ ಈ ನವರಾತ್ರಿಗಳಲ್ಲಿ ಆ ತಾಯಿ ಹೋರಾಟ ಮಾಡುವಂಥದ್ದು ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ ಮಾತ್ರ ನಮ್ಮ ಸಮಸ್ಯೆಗಳನ್ನು ಯಾವ ರೀತಿ ನಾವು ಬಗೆಹರಿಸ್ಕೊಳ್ಬಹುದು ಅನ್ನೋದು ನಮಗೇನೆ ಒಂದು ಸ್ಪಷ್ಟತೆ ಅನ್ನೋದು ಬರುತ್ತೆ. ಸ್ನೇಹಿತರೆ, ತುಂಬ ಜನ ಹೆಣ್ಮಕ್ಳ ಕೈಯಲ್ಲಿ ಏನೂ ಆಗೋದಿಲ್ಲ, ಇವರು ಏನು ಮಾಡ್ತಾರೆ, ಮನೆಯಲ್ಲಿರ್ತಾರೆ, ಅವ್ರೇನು ಕೆಲ್ಸಕ್ಕೆ ಹೋಗ್ತಾರ, ಈ ರೀತಿ ಕೆಲ್ಸಕ್ಕೆ ಹೋಗುವಂಥವ್ರಿಗೂ ಕೂಡ ಒಂದು ರೀತಿ ಪ್ರಾಬ್ಲಮ್ ಆದರೆ ಮನೆಯಲ್ಲಿರುವಂಥ ಹೆಣ್ಮಕ್ಳಿಗೆ ಹಲವಾರು ಸಮಸ್ಯೆಗಳು. ಒಟ್ಟಿನಲ್ಲಿ ಹೇಳಬೇಕು ಅಂದರೆ ತುಂಬ ಜನಕ್ಕೆ ಹೆಣ್ಮಕ್ಳನ್ನ ಒಂದು ರೆಸ್ಪೆಕ್ಟ್ ಇಲ್ಲದೆ ನಡೆಸ್ಕೊಳ್ಳುವಂಥದ್ದು ಕೂಡ ಮನೆಗಳಲ್ಲಿ ತುಂಬಾ ಇರುತ್ತೆ. ಆ ರೀತಿ ಇದ್ದಾಗ ಕೂಡ ನಾವು ಸೊಸೈಟಿಯಲ್ಲಾಗಿರಬಹುದು, ಮನೆಯಲ್ಲಾಗಿರಬಹುದು, ಯಾವ ರೀತಿ ನಾವು ಜೀವನ ಮಾಡಬೇಕು, ಧೈರ್ಯವಾಗಿ ಇರಬೇಕು ಅನ್ನೋದಕ್ಕೆ ಆ ತಾಯಿ ತೋರಿಸ್ಕೊಟ್ಟಿರುವಂಥ ಈ ನವರಾತ್ರಿಗಳಲ್ಲಿ ಮೊದಲನೆಯ ದಿನ ಸ್ನೇಹಿತರೆ ಸೋಮವಾರ ಬಂದಿದೆ. ಮುಖ್ಯವಾಗಿ ಶಿವಸ್ವಾಮಿಯನ್ನು ಕೂಡ ನಾವು ಈ ರೀತಿ ಪೂಜೆ ಮಾಡೋದ್ರಿಂದ ತುಂಬಾ ಸಮಸ್ಯೆಗಳಿಂದ ದೂರ ಬರಬಹುದು, ಅಂದರೆ ಅದರಿಂದ ಹೊರಗೆ ಬರಬಹುದು. ದಾಸವಾಳದ ಗಿಡ ಹೂವು ಅನ್ನೋದು ಎಷ್ಟೊಂದು ಪ್ರಾಮುಖ್ಯತೆ ಇದೆ ಅಂದರೆ, ಮುಖ್ಯವಾಗಿ ನಮ್ಮ ಸಮಸ್ಯೆಗಳನ್ನು ಹೋಗ್ಲಾಡಿಸ್ಕೊಳ್ಳೋದಕ್ಕೆ ನಮ್ಮ ಮನೆಯ ಹತ್ತಿರನೇ ಇರುವಂಥ ದಾಸವಾಳದ ಗಿಡಕ್ಕೆ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ನಿಮ್ಮ ಮನೆಯ ಹತ್ತಿರ ದಾಸವಾಳದ ಗಿಡ ಇಲ್ಲ, ನಮಗೆ ಪಕ್ಕದ ಮನೆಯಲ್ಲಿದೆ, ಮಾಡ್ಕೊಂಡು ಬರಬಹುದಾ ಅನ್ನೋದಾದರೆ ಆ ರೀತಿ ಹೋಗಬೇಡಿ ಸ್ನೇಹಿತರೆ. ನಿಮ್ಮ ಮನೆಯ ಹತ್ತಿರ ಏನಾದರೂ ದಾಸವಾಳದ ಗಿಡ ಇದ್ದರೆ ಮಾತ್ರ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಮನೆಯ ಹತ್ತಿರನೇ ಇರುವಂಥ ದಾಸವಾಳದ ಗಿಡ ಅಂದರೆ ನಮ್ಮ ಕಷ್ಟಗಳನ್ನು ಅಬ್ಸರ್ವ್ ಮಾಡುತ್ತೆ. ನಾವು ಏನೇ ಸಮಸ್ಯೆಗಳನ್ನು ಹೇಳ್ಕೊಂಡ್ರು, ಕಷ್ಟಗಳನ್ನು ನಾವು ಹೇಳಿದಾಗ ಅದನ್ನೆಲ್ಲವೂ ಕೂಡ ತಗೊಳ್ಳುವಂಥ ಒಂದು ಶಕ್ತಿ ಅನ್ನೋದು ದಾಸವಾಳದ ಗಿಡಕ್ಕಿದೆ. ಭೂಮಿ ತಗೊಳ್ಬೇಕು ಅಂದರೆ ಅಥವಾ ಭೂಮಿಗಳು ಸಮಸ್ಯೆಯಲ್ಲಿದೆ, ಅಣ್ಣ ತಮ್ಮಂದಿರೋ ಅಕ್ಕ ತಂಗಿರೋ, ನೀವು ಜಾಸ್ತಿ ತಗೊಂಡಿದ್ದೀರಾ, ನಮ್ಗೆ ಕಡಿಮೆ ಕೊಟ್ಟಿದ್ದೀರಾ, ಈ ರೀತಿ ಅದರಲ್ಲಿ ಒಂದು 10 ಹಲವು ಸಮಸ್ಯೆಗಳು ಅನ್ನೋದು ಬಂದಿರುತ್ತೆ. ಕೋರ್ಟು ಕೇಸು ಕಚೇರಿ ಅಂತ ಅಲಿತಾ ಇರ್ತಾರೆ, ಅಥವಾ ಒಡವೆಗಳನ್ನ ಯಾವುದೋ ಒಂದು ರೂಪದಲ್ಲಿ ಎಲ್ಲೋ ಕಳ್ಕೊಂಡಿರ್ತೀರ, ಗಿರ್ವಿ ಇಟ್ಟಿರ್ತೀರ, ಬಿಡಿಸ್ಕೊಂಡೋದಕ್ಕಾಗಿರೋದಿಲ್ಲ, ಯಾರಿಗೋ ಕೊಟ್ಟಿರ್ತೀರ, ಅವರು ವಾಪಸ್ ಕೊಟ್ಟಿರೋದಿಲ್ಲ, ಸಾಲ ತಗೊಂಡಿರ್ತೀರ, ತೀರಿಸೋದಕ್ಕಾಗೋದಿಲ್ಲ, ಅಥವಾ ನೀವೇ ಸಾಲ ಕೊಟ್ಟಿರ್ತೀರ, ಅವರು ವಾಪಸ್ ಕೊಟ್ಟಿರೋದಿಲ್ಲ. ನೋಡಿ, ಈ ಥರ ಸ್ನೇಹಿತರೆ, ಒಬ್ಬ ಮನುಷ್ಯನಿಗೆ ಎಷ್ಟೆಲ್ಲ ದುಡ್ಡು ಕಾಸಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಅನ್ನೋದು ಬರುತ್ತೆ. ಅದನ್ನು ಹೋಗ್ಲಾಡಿಸ್ಕೊಳ್ಳೋದಕ್ಕೆ ನಮಗೆ ಒಂದು ಮಾರ್ಗ ಅನ್ನೋದು ಗೊತ್ತಾಗಬೇಕು. ಈ ನಾವು ಕಷ್ಟ ಏನೋ ಪಡ್ತಾ ಇದ್ದೀವಿ, ಅದಕ್ಕೆ ತಕ್ಕನಾದಂಥ ಒಂದು ಫಲ ಅನ್ನೋದು ಬೇಕು ಅಂತ ನೋಡ್ತಾ ಇರ್ತಾರೆ ನೋಡಿ. ಆ ರೀತಿ ಇರುವಂಥ ಯಾರು ಬೇಕಾದರೂ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಸಂಜೆ 6 ಗಂಟೆಯ ಒಳಗಡೆ ಮಾಡ್ಕೊಳ್ಳಿ. ರಾತ್ರಿ ಆಗ್ತಾ ಆಗ್ತಾ ನಾವು ಗಿಡಗಳ ಹತ್ರ ಮರಗಳ ಹತ್ರ ಹೋಗ್ಬಾರ್ದು ಸ್ನೇಹಿತರೆ. ಅದಕ್ಕೋಸ್ಕರ ಪ್ರಕೃತಿ ಮಾತೆ ಕೂಡ ನಮ್ಮ ಸಮಸ್ಯೆಗಳನ್ನು ಕೇಳ್ತಾಳೆ. ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು, ನಮ್ಮ ಮನೆಯಲ್ಲಿರುವ ದರಿದ್ರವನ್ನು ಓಡಿಸುವಂಥ ಈ ಪರಿಹಾರಗಳನ್ನು ಯಾರಿಗೆ ನಂಬಿಕೆ ಇರುತ್ತೆ ನೋಡಿ, ಅವರುಗಳು ಮಾಡಿಕೊಂಡಾಗ ರಿಸಲ್ಟು ಜಾಸ್ತಿನೇ ಬರುತ್ತೆ. ಇದಕ್ಕೆ ಬೇಕಾಗಿರುವಂಥದ್ದು ನಮಗೆ ಶುದ್ಧವಾದಂಥ ಸ್ವಲ್ಪ ನೀರನ್ನು ತಗೊಳ್ಳಿ, ಅಂದರೆ ಒಂದು ಮುಕ್ಕಾಲಷ್ಟು ತಗೊಳ್ಳಿ. ಅದಕ್ಕೆ ಸ್ವಲ್ಪ ಹಸಿ ಹಾಲನ್ನು ನಾವು ಹಾಕ್ಕೊಳ್ಬೇಕು ಸ್ನೇಹಿತರೆ. ಆ ಹಾಲನ್ನು ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಸಾಸಿವೆಯನ್ನು ಹಾಗೂ ಜಾಪತ್ರೆ ಅನ್ನೋದು ಒಂದು ಕಠಿಣವಾದ ಕಷ್ಟ ಪರಿಸ್ಥಿತಿಗಳಿಂದ ನಮ್ಮನ್ನು ಹೊರಗಡೆ ತಗೊಂಡು ಬರುವಂಥ ಶಕ್ತಿ ಜಾಪತ್ರೆಗಿದೆ. ಅದಕ್ಕೋಸ್ಕರ ಇದನ್ನು ಕೂಡ ಒಂದು ತಗೊಳ್ಳಿ. ಹಾಗೂ ಕುಂಕುಮ ಸ್ವಲ್ಪ ತಗೊಳ್ಬೇಕು. ಈ ಎಲ್ಲ ವಸ್ತುಗಳನ್ನು ನೀವು ನೋಡಬೇಕಂದ್ರೆ ನಮ್ಮ ಮನೆಯಲ್ಲೇ ಸಿಗುವಂಥದ್ದು. ಹಾಗೆ ಇದಕ್ಕೆ ಅದರದೇ ಆದಂಥ ಒಂದೊಂದು ವಿಶೇಷತೆ ಅನ್ನೋದು, ಶಕ್ತಿ ಅನ್ನೋದು ಇರುತ್ತೆ. ಸಮಸ್ಯೆಗಳನ್ನು, ಒಂದೊಂದು ಸಮಸ್ಯೆಯನ್ನು ತೆಗೆದು ಬಿಸಾಕುವಂಥ ಶಕ್ತಿ ಈ ವಸ್ತುಗಳಲ್ಲಿ ಇರೋದ್ರಿಂದ ಇವುಗಳನ್ನು ನಾವು ಹಾಕ್ಕೊಳ್ಬೇಕಾಗುತ್ತೆ. ಹಾಕಿಬಿಟ್ಟು ಏನು ಮಾಡಬೇಕು ಅಂದರೆ ಇದನ್ನೆಲ್ಲವೂ ತಗೊಂಡೋಗಿ ನಮ್ಮ ಮನೆಯ ಹತ್ತಿರನೇ ಇರುವಂಥ ದಾಸವಾಳದ ಗಿಡದ ಹತ್ರ ನಾವು ಕೇಳ್ಕೊಳ್ಬೇಕು. ದಾಸವಾಳದ ಗಿಡ ನೋಡಿ ಮುಖ್ಯವಾಗಿ ಲಕ್ಷ್ಮೀದೇವಿ, ಭೂದೇವಿ ವಾಸಿಸುವಂಥದ್ದು. ಯಾವಾಗಲೂ ಭೂಮಿಗೆ ಸಂಬಂಧಪಟ್ಟಂತೆ ಹಾಗೂ ಪ್ರಾಪರ್ಟಿಗಳು, ಒಡವೆಗಳು, ದುಡ್ಡು, ಇದು ದೊಡ್ಡ ದೊಡ್ಡ ವಿಚಾರಗಳು ಆಗಿರುತ್ತೆ ನೋಡಿ. ಅವುಗಳನ್ನು ಹೋಗ್ಲಾಡಿಸುವಂಥದ್ದು. ಹಾಗೆ ಎಷ್ಟೋ ಜನಕ್ಕೆ ಅವ್ರದ್ದೇ ಆದಂಥ ಸಮಸ್ಯೆಗಳು ಅನ್ನೋದು ಇರುತ್ತೆ. ಅದನ್ನೆಲ್ಲವೂ ಕೂಡ ಹೋಗ್ಲಾಡಿಸೋದಕ್ಕೆ ಈ ಪರಿಹಾರ ಕೈ ಹಿಡಿಯುತ್ತೆ ಸ್ನೇಹಿತರೆ. ಇದನ್ನು ನೀವು ಲೋಟದಲ್ಲಿ ಹಾಕ್ಕೊಂಡಿದ್ದೆ ಕೇಳ್ಕೊಳ್ಬೇಕು. ನಮ್ಮ ಕಷ್ಟಗಳು, ನಮ್ಮ ಕಾರ್ಪಣ್ಯಗಳು, ನಮ್ಮ ಸಮಸ್ಯೆ, ನಮಗೆ ಮಾಡಿರುವಂಥ ನಷ್ಟ ಯಾರೋ ಮಾಡಿರ್ತಾರೆ ನೋಡಿ, ಅದನ್ನು ನಾವು ಯಾವ ರೀತಿ ತೀರಿಸ್ಕೊಳ್ಬೇಕು, ಇದನ್ನೆಲ್ಲವೂ ನೀವು ಒಂದೊಂದೇ ಹೇಳ್ಕೊಳ್ಬೇಕು ಪ್ರಕೃತಿ ಮಾತೆಯ ಹತ್ರ, ಅಂದರೆ ಈ ದಾಸವಾಳದ ಗಿಡದ ಹತ್ರ ಈ ರೀತಿ ಹೇಳ್ಕೊಳ್ತಾ ಇದ್ದಾಗ ಏನಾಗುತ್ತೆ ಅಂದರೆ ನಮ್ಮ ಸಮಸ್ಯೆಗಳನ್ನು ತಾಯಿ ಆಲಿಸ್ತಾಳೆ. ಅವುಗಳನ್ನು ಆಲಿಸಿದಾಗ ಏನಾಗುತ್ತೆ ಅಂದರೆ ನಮಗೆ ಧನದ ರೇಖೆಗಳು ಅನ್ನೋದು ತೆರೆದುಕೊಳ್ಳುತ್ತೆ, ಧನದ ಸಮಸ್ಯೆ ಅನ್ನೋದು ಹೋಗ್ಲಾಡುತ್ತೆ. ಈ ಕಷ್ಟಗಳನ್ನು ಯಾವ ರೀತಿ ನಿವಾರಣೆ ಮಾಡಬೇಕು ಅನ್ನೋದಕ್ಕೆ ನಮಗೆ ಒಂದು ದಾರಿಯನ್ನು, ಅದಕ್ಕೆ ಬೇಕಾಗಿರುವಂಥ ಒಂದು ಉತ್ತರವನ್ನು ತಾಯಿಯೇ ತೋರಿಸ್ಕೊಡ್ತಾಳೆ. ಇದನ್ನು ನಾವು ಬುಡದ ಹತ್ರ ಹಾಕಬೇಕು. ಅಂದರೆ ದಾಸವಾಳದ ಗಿಡದ ಬುಡದ ಹತ್ರ ಇದನ್ನು ಚೆಲ್ಲಬೇಕಾಗುತ್ತೆ. ಈ ಥರ ಚೆಲ್ಲಿಬಿಟ್ಟು ನೀವು ಕೇಳಿಕೊಂಡು ಸಂಕಲ್ಪ ಮಾಡ್ಕೊಂಡಾದಮೇಲೆ ಆ ಲೋಟವನ್ನು ತೊಳೆದು ಬಿಟ್ಟು ಮನೆಯ ಒಳಗಡೆ ಎತ್ಕೊಂಡು ಬರಬೇಕು. ಬರೀ ದಾಸವಾಳದ ಗಿಡದ ಹತ್ರ ಮಾಡಿಕೊಂಡ್ರೆ ನಮ್ಮ ಸಮಸ್ಯೆಗಳು ಹೋಗ್ಲಾಡುತ್ತಾ ಅಂತ ನೀವು ಅಂದ್ಕೊಳ್ಬಹುದು. ಹೋಗ್ಲಾಡಿಸುವಂಥ ಶಕ್ತಿ ಈ ದಾಸವಾಳದ ಗಿಡಕ್ಕೆ ತಪ್ಪದೇ ಇರೋದ್ರಿಂದ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನವರಾತ್ರಿಯ ಮೊದಲನೆಯ ದಿನ ಸ್ನೇಹಿತರೆ, ಈ ರೀತಿ ಇದು ಸೋಮವಾರನೇ ಕೂಡಿ ಬಂದಿರೋದು. ನಾವು ಎಷ್ಟು ಪುಣ್ಯ ಮಾಡ್ಕೊಂಡಿದ್ರು ಕೂಡ ನಮಗೆ ಈ ರೀತಿ ಸೋಮವಾರದ ದಿನವೇ ಸಿಕ್ಕಿದೆ ಅಂತ ನಾವು ಭಾವಿಸ್ಕೊಳ್ಬೇಕು. ಕೇಳಿಕೊಂಡು ಎಲ್ಲ ರೀತಿಯ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ಒಂದು 5 ನಿಮಿಷ ಕುತ್ಕೊಂಡು ಅದಾದ ಮೇಲೆ ಹಾಕಿ ಈ ನೀರನ್ನು ನೋಡಿ ಕಷ್ಟಗಳು ಯಾವ ರೀತಿ ದೂರ ಆಗುತ್ತೆ. ತುಂಬ ಖುಷಿಯಾದಂಥ ಜೀವನ ನಾವು ನಡೆಸೋದಕ್ಕೆ ಆ ತಾಯಿ ನಮ್ಗೆ ಆಶೀರ್ವಾದ ಮಾಡ್ತಾಳೆ. ಒಳ್ಳೆಯದಾಗಲಿ ಎಲ್ರಿಗೂ.